ಇಲ್ಲಿ ಗ್ರಾಮದ ವಾಸಿಯಾಗಿರೋ ನಾನು ಉಮೇಶ್ ಅಂದ್ಬಿಟ್ಟು. ಇವತ್ತೇನು ಸರ್ವೆ ನಡೀತಾ ಇದೆ ಸೋಂಪುರ ಗಡಿ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಎಷ್ಟು ಜಾಗ ಇದೆ ಅಂತ ಅಂದ್ಬಿಟ್ಟು ಸರ್ವೇಕ ಕೆಲಸ ಮಾಡ್ತಾ ಇದೆ. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ, ಎರಡು ಊರವರು, ಸೋಂಪುರ ಅವರು ಇರ್ಬೋದು, ಕುರುಬರಳ್ಳಿ ಅವರು ಇರ್ಬೋದು. ಇವತ್ತೇನು ಜಾಗ ಖಾಲಿ ಜಾಗ ಇದೆ, ಅದನ್ನು ದಯಮಾಡಿ ಆ ಖಾಲಿ ಜಾಗನ ಗುರುತಿಸ್ಬಿಟ್ಟು ಎರಡು ಎರಡೂರ್ಗೂ ಹದಿಮೂರು ಎಕರೆ ಇಪ್ಪತ್ತೇಳು ಗುಂಟೆ ಖಾಲಿ ಜಾಗ ಐತೆ ಈ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಸೋಂಪುರ ಗಡಿದು.
ಮೂರು ಎಕರೆ ಇಪ್ಪತ್ತೇಳು ಹದಿಮೂರು ಎಕರೆ
ಅದರಲ್ಲಿ ಮಂಜೂರಾಗಿರೋದು ಬಿಟ್ಟು ಏನು ಉಳಿಕೆ ಇದೆ ಅದನ್ನು ಎರಡು ಊರ್ಕ ಬಡ ಜ ಬಡ ಜನ ಜಾಸ್ತಿ ಇದ್ದಾರೆ. ಕುರುಬರಳ್ಳಿನಾಗೂ ಇದ್ದಾರೆ, ಸೋಂಪುರ ಸೊಣದೇನಹಳ್ಳಿ ಎರಡೂರಲ್ಲಿದ್ದಾರೆ. ಅದಕ್ಕೆ ನಾವು ಸರ್ಕಾರ ಕಡೆಯಿಂದ ಒಂದು ಮನವಿ ಕೆಳಗಿನೋದೇನಂದ್ರೆ, ಬಡ ಜನ ಇರೋದ್ರಿಂದ ಈ ಖಾಲಿ ನಿವೇಶನಕ್ಕೆ ಅರ್ಹತೆ ಇರೋಂಥ ಜನ ತುಂಬ ಅವರೇ ನಮ್ಮ ಎರಡು ಊರಲ್ಲಿನೂ. ಆ ವಿಚಾರವಾಗಿ ನಾವು ಇವತ್ತು ಸರ್ವೆ ಮಾಡಿ ಆ ಒಂದು ಗಡಿ ಗುರುತಿಸಿ ಆ ಗಡಿ ಗುರುತಿಸಿ ಇವಾಗ ಏನು ನಮ್ಮ ಶಾಸಕರವರೇ, ಏನು ಸರ್ಕಾರ ಐತೆ, ಅವರ ಮನವಿಯಂತೆ ನಮ್ಮ ಮನವಿಯಂತೆ ಆ ಒಂದು ಜಾಗನ ಸೈಟ್ಗಳು ಮಾಡಿ ಬಡ ಜನಗಳಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಅಂದ್ಬಿಟ್ಟು ಎರಡು ಊರವರು ಸೇರಿ ಇವತ್ತು ನಾವು ಈ ಒಂದು ಸರ್ವೆ ಸಹ ಇದರಲ್ಲಿ ಭಾಗವಹಿಸಿದ್ದೀರಿ.
ನೀನು ಗ್ರಾಮ ಪಂಚಾಯತಿ ಸದಸ್ಯ ಅಂತ ಹೇಳ್ಬೇಕು.
ಹ್ಞೂ ಅದನ್ನ
ನೀನು ಇಂಟ್ರೊಡಕ್ಷನ್ ಮಾಡಪ್ಪ.
ಹಾಂ, ಇಂಟ್ರಡಕ್ಷನ್ ಮಾಡ್ಬೇಕು. Okay, ready.
ನನ್ನ ಹೆಸರು ಎಸ್ ವಿ ರಾಮದಾಸ್ ಅಂತ, ಸೋಂಪುರ ಗ್ರಾಮ ಪಂಚಾಯತ್ ಸದಸ್ಯ ನಾನು. ಆ, ಏ- ಸೋಂಪುರ ಸರ್ವೆ ನಂಬರ್ ನಲವತ್ತೊಂಬತ್ತರಲ್ಲಿ ಸರ್ಕಾರದ ಗೋಮಾಳದಲ್ಲಿ ಇನ್ನೂ ಹದಿಮೂರು ಎಕರೆ ಇಪ್ಪತ್ತೇಳು ಗುಂಟೆ ಖಾಲಿ ಇದೆ. ಅದರಲ್ಲಿ ಈಗಾಗಲೇ ನಮ್ಗೆ ಎರಡು ಎಕರೆ ಮಂಜೂರಾಗಿದೆ. ಆ ಮಂಜೂರಾದ ನಮ್ಮ ಗ್ರಾಮದಲ್ಲಿ ಅತಿ ಬಡವರು ಜಾಸ್ತಿ ಇರೋದು ಕಾರಣದಿಂದ ಹೆಚ್ಚುವರಿಯಾಗಿ ಇನ್ನೂ ಒಂದು ನಾಲ್ಕು ಎಕರೆ ಬೇಕಂತ ಕೇಳ್ತಾ ಇದ್ದೀರಿ.
ನಲವತ್ತೊಂದಲ್ಲ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತರಲ್ಲಿ ನಾಲ್ಕು ಎಕರೆ ಬೇಕಂತ ಕೇಳ್ತಾ ಇದ್ದೀರಿ. ಸರ್ಕಾರ ಮನವಿ ಮಾಡಿದರೆ ಆ ಮನವಿ ಪ್ರಕಾರ ಸರ್ಕಾರ ಆದೇಶ ಮಾಡಿ ಇವತ್ತು ಸರ್ವೆ ಕಳಿಸಿದ್ದಾರೆ. ಅದು ನಮ್ಮ ಕುರ್ಬಳ್ಳಿ ಗ್ರಾಮಸ್ಥರು ಮತ್ತು ಸೋಂಪೂರು ಗ್ರಾಮಸ್ಥರು ಆವತ್ತಿಂದ ಅಣ್ಣ ತಮ್ಮರಿದ್ದಂಗೆ ಇರೋದ್ರಲ್ಲಿ ನಾವು ಎರಡು ಗ್ರಾಮಕ್ಕೆ ಅರ್ಧ ಅರ್ಧ ಭಾಗ ಮಾಡಿಕೊಂಡು ಇಬ್ಬರು ಒಟ್ಟಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಇದು ಸ್ಪಂದಿಸಿ ನಮ್ಮ ಊರಿಗೆ, ನಮ್ಮ ಗ್ರಾಮಗಳಿಗೆ, ಎರಡು ಗ್ರಾಮಗಳಿಗೆ ನಿವೇಶನ ಮಾಡಿಕೊಳ್ಳಲು ಅನುಮತಿ ಮಾಡಿಕೊಡ್ಬೇಕಂತ ಮನವಿ ಮಾಡ್ಕೊಂತೀವಿ.
ನನ್ನ ಹೆಸರು ಡಿ ಆಂಜನಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಸೋಂಪುರ. ಈಗ ಸೋಂಪುರ ಮತ್ತು ಸೊಣನಹಳ್ಳಿ ಗ್ರಾಮಗಳಲ್ಲಿ ಮತ್ತು ಕುರುಬರಹಳ್ಳಿ ಗ್ರಾಮ ಆವತ್ತಿಂದ ಅನ್ಯೋನ್ಯವಾಗಿ ಏನೇ ಒಂದು ಜಾತ್ರೆಗಳಾಗಲಿ ಅವರು ನಮಸ್ಕರಿಸ್ತಾರೆ. ನಾವು ನಮ್ಮ ಗ್ರಾಮದಲ್ಲಿ ಏನೇ ಆಗಲಿ ಅವರಿಂದ ದೇವರುಗಳನ್ನ ತಂದು ನಮ್ಮೂರಲ್ಲಿ ಅದು ಉತ್ಸವ ಮಾಡ್ತಾರೆ. ಹಾಗಿರೋದ್ರಿಂದ ಈಗ ಸರ್ವೆ ನಂಬರು ನಲವತ್ತೊಂದು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು ಈ ಹಿಡುವಳಿ ಭೂಮಿಗಳಲ್ಲಿ ಸರ್ಕಾರದ ಖಾಲಿ ಜಾಗಗಳು ಬೇಕಾದಷ್ಟಿದೆ. ಅದರಲ್ಲಿ ಈಗ ಈಗಾಗಲೇ ಎರಡು ಎಕರೆ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಆಶ್ರಯ ಪಾಣಿ ಬರ್ತಾ ಇದೆ. ಇನ್ನು ಉಳಿಕೆದು ಇನ್ನೂ ಹದಿಮೂರು ಎಕರೆ ಚಿಲ್ಲರೆ ಇದೆ ಅಂತ ಹೇಳ್ತಾರೆ, ಇನ್ನೂ ಜಾಸ್ತಿ ಇದೆ. ಬಟ್ ಆದರೆ ಕುರುಬರಹಳ್ಳಿಯವರು, ಸೊಣನಹಳ್ಳಿ ಸೋಂಪುರ ಗ್ರಾಮಸ್ಥರು ಸಾಮಾನ್ಯವಾಗಿ ಹೊಂದಾಣಿಕೆ ಮಾಡಿಕೊಂಡು ಈಗ ಸ್ಮಶಾನ ಜಾಗ ಇರ್ಬೋದು, ಇಲ್ಲ ನಿವೇಶನಗಳಿರ್ಬೋದು, ಹಂಚ್ಕೊಳ್ಬೇಕಂದ್ಬಿಟ್ಟು ಸರ್ಕಾರ ಈಗ ಅದ- ಈಗಾಗಲೇ ಎಮ್ ಎಲ್ ಎ ಅವರು ಕೂಡ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅದರಿಂದ ಸರ್ಕಾರ ಇರೋದ್ರಲ್ಲೇ ನಾವು ನಮ್ಮ ಸೋಂಪುರ, ಸೊಣದಹಳ್ಳಿ ಮತ್ತು ಕುರುಬರಹಳ್ಳಿ ಗ್ರಾಮಸ್ಥರು ಹೊಂದಾಣಿಕೆಯಿಂದ ನಮ್ಮ ಕೆಲಸವನ್ನು ಮುಗಿಸ್ಕೊಳ್ಬೇಕಂದು ನಾನು ಮನವಿ.